ನಮಸ್ಕಾರ. ಇವತ್ತು ನಾವು ಚಿಕ್ಕಬೆಣಕಲ್ ಅಂದರೆ ಐತಿಹಾಸಿಕ ಪಾರಂಪರಿಕ ಆದಿಮಾನವರು ಮಾಡಿರ್ತಕ್ಕಂಥ ಅಂದರೆ ಸಮಾಧಿಗಳಿರ್ತಕ್ಕಂಥ ಒಂದು ಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ನಮ್ಮೂರಿಂದ ಅಲ್ಲಿಗೆ ಹೋಗ್ತಾ ಒಂದು 15 ಕಿಲೋಮೀಟರ್ ಆಗ್ಬೋದು, ಒಂದು 15-16 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ. ಅಲ್ಲಿಂದ 2 ಕಿಲೋಮೀಟ್ರ್ ಒಳಗಡೆ, ಆ ಊರಿಂದ 2 ಕಿಲೋಮೀಟರ್ ಒಳಗಡೆ ಟ್ರೆಕ್ಕಿಂಗ್ ಆಗುತ್ತೆ. ಅಂದರೆ ಬೆಟ್ಟಗಳ ನಡುವೆ, ಗುಡ್ಡಗಳ ನಡುವೆ ಒಳಗಡೆ ಹೋಗ್ಬೇಕು. ಸೊ ಅಲ್ಲಿಂದ 2 ಕಿಲೋಮೀಟರ್ ಆಗುತ್ತೆ. ಅಂದರೆ ಐತಿಹಾಸಿಕ ಸ್ಥಳ ಹೋಗಿದೆ ಅಂತ. ಯಾಕಂದ್ರೆ ನಮ್ಮ ಕಡೆ ಎಲ್ಲ ನೋಡ್ಬೋದು, ಈ ಕಡೆನೂ ನೋಡ್ಬೋದು, ಈ ಕಡೆ ನೋಡೋದು ತುಂಬ ಭತ್ತ ಜಾಸ್ತಿ ಇದೆ, ಮರಗಿಡಗಳು ಕಡಿಮೆ ಇದಾವೆ. ಸೊ ಹಂಗಾಗಿ ಗಂಗಾವತಿನ ಭತ್ತದ ನಾಡು ಅಂತೇಳಿ ಕರಿತೀವಿ. ಯಾಕಂದ್ರೆ ಯಥೇಚ್ಛವಾಗಿ ಭತ್ತಗಳನ್ನು ಜಾಸ್ತಿ ಬೆಳಿತೀವಿ ನಾವು. ಯಾಕಂದ್ರೆ ನೀರಾವರಿ ಪ್ರದೇಶ, ತುಂಗಭದ್ರಾ ನದಿ ಹತ್ರದಲ್ಲಿ ಇದೆ. ಈ ರಸ್ತೆ ಅಂತೂ ಹದಗೆಟ್ಟು ಹೋಗಿದೆ. ಈ ರಸ್ತೆ ಹದಗೆಟ್ಟು ಹೋಗಿರೋದು ನೋಡಿದ್ರೆ ಒಂದು ಹಾಡು ಜ್ಞಾಪಕ ಆಗುತ್ತೆ. ಜ್ಞಾಪಕ ನೆನೆಸ್ಕೊಂಡು ಒಂದು ಹಾಡು ಆಗ್ಬೋದು. ಯಾಕಾರ ಹಾಕಿವಿ ನಾವು ಊಟ, ಹಾಸ್ಕೊಂಡು ತಿಂತಾನ ಸಿಹಿ ಊಟ, ತರಿಶಾನ ಒಳ್ಳೆ ಒಳ್ಳೆ ಸೂಟ, ಹಾಕೊಂಡಾನ ಚರ್ಮದ ಬೂಟ. ಸೊ ಈ ತರ ಹಾಡನ್ನ ಹಾಡ್ಕೊಂತ ಹೋಗೋದು ಬೇಜಾರಾದಾಗ ಅಲ್ವಾ. ಆಂಜನೇಯ ದೇವಸ್ಥಾನ ಮುಂದ್ಗಡೆ ಆಂಜನೇಯ ಪ್ರತಿಮೆ, ಜೈ ಆಂಜನೇಯ. ಸೊ ಇದು ಬಂದ್ಬಿಟ್ಟು ಸುಣ್ಣದ ಗುಡಿ ಅಂತೇಳಿ ಕರಿತೀವಿ. ಸೊ ಸುಣ್ಣದ ಗುಡಿ ಅಂತಂದ್ರೆ ಇಲ್ಲಿ ದೇವಸ್ಥಾನ ಇದೆ ಅಲ್ವಾ. ಸೊ ಈ ದೇವಸ್ಥಾನ ಸುಣ್ಣದಿಂದ ಹಚ್ಚುತ್ತಿದ್ರು, ಹಂಗಾಗಿ ಸುಣ್ಣದ ಗುಡಿ ಅಂತೇಳಿ ಕರಿತೀವಿ ಊರನ್ನ. ಊರ ಹೆಸರು ನಿಖರವಾಗಿ ನಾನು ಮರ್ತೋಗ್ಬಿಟ್ಟಿದೆ. ಯಾಕಂದ್ರೆ ನೋಡಿ, ಇದೇ ದೇವಸ್ಥಾನ ಬಸವಣ್ಣನ ಗುಡಿ ಹೋಗಿ ಸುಣ್ಣದ ಗುಡಿ ಆಗೈತೆ ನೋಡಿ. ಗೋನಾಳು ಇದು ಆ್ಯಕ್ಚುಲಿ ಗೋನಾಳು, ಅದು ಇನ್ನೊಂದು ಹೆಸರು ಸುಣ್ಣದ ಗುಡಿ. ಸೊ ಇಲ್ಲಿಂದ ಒಂದು 5 ಕಿಲೋಮೀಟರ್ ಆಗುತ್ತೆ ಗಂಗಾವತಿ. ಯಾವುದೇ ಸಿಗ್ನಲ್ಗಳು ಇಲ್ಲ, ನಾವೇ ಇರ್ಬೇಕು. ನೋಡಿ, CBS circle ಅಂದ್ರೆ ಚನ್ನ ಬಸವಸ್ವಾಮಿ ಸರ್ಕಲ್. ಇಲ್ಲಿಂದ ಒಂದು 5-6 ಕಿಲೋಮೀಟರ್ ಆಗುತ್ತೆ. ಇದು ದಾಸನಾಳೂರು, ದಾಸನಾಳ್ ಬ್ರಿಡ್ಜ್ ಅಂದ್ರೆ ತುಂಗಭದ್ರಾ ಎಡದಂಡೆ ಕಾಲುವೆ ತುಂಬಿ ಹರಿತಾ ಇದೆ. ರಾಯಚೂರು ಜಿಲ್ಲೆಗೆ ಕುಡಿಯೋಕೆ ನೀರು ಬಿಡುತ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ.
ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮುಂದೆ ಹಂಗೆ ಬಂದರೆ ಹಿರೇಬೆಣಕಲ್ ಅಂತ ಒಂದು ಊರು ಬರುತ್ತೆ. ಸೊ ಹಿರೇಬೆಣಕಲ್ಲು ಈ ಕಡೆ ಹೋಗಬೇಕು. ಮುಂದೆ ರಸ್ತೆ ಕಾಣುತ್ತೆ ನಮಗೆ, ಆ ಬೆಟ್ಟ ಇದೆಲ್ಲ, ಈ ಬೆಟ್ಟದ ಹಿಂದ್ಗಡೆ ಹೋದರೆ ಹಿರೇಬೆಣಕಲ್ ಇದೆ. ಸೊ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಮ್ಯಾಪ್ ಕಾಣ್ತಾ ಇದೆ. ಮೋರೆ ಮನೆಗಳು ಅಂದರೆ ಹಿರೇಬೆಣಕಲ್ 5 ಕಿಲೋಮೀಟ್ರ್, ಮೋರೆ ಮನೆ ಗಂಡುಗಲ್ಲು ಕುಮಾರರಾಮ ಕೋಟೆ ಅಂದಿದೆ. ಈ ಕಡೆಯಿಂದನೂ ಹೋಗ್ಬೋದು. ಸೊ ಮೋರೇರ್ ಬೆಟ್ಟಕ್ಕೆ, ಬೆಣಕಲ್ ಮೋರೇರ್ ಬೆಟ್ಟಕ್ಕೆ ನಾವು ಚಿಕ್ಕ ಬೆಣಕಲ್ಲಿಂದನೂ ಹೋಗ್ಬೋದು, ಹಿರೇಬೆಣಕಲ್ಲಿಂದನೂ ಹೋಗ್ಬೋದು. ಸೊ ಇವಾಗ ನಾವು ಹಿರೇಬೆಣಕಲ್ಲಿಂದನೇ ಹೋಗ್ಬಿಡೋಣ, ಇಲ್ಲಿಂದ ಹತ್ರ ಆಗುತ್ತೆ. ಗಂಗಾವತಿಯಿಂದ ಒಂದು 5-6 ಕಿಲೋಮೀಟ್ರ್ ಅಂತ ಹೇಳಿದ್ನಲ್ಲ, ಸೊ ಅಷ್ಟೇ ಊರು ಹತ್ರ ಆಗುತ್ತೆ, ದೂರ ಏನಿಲ್ಲ. ಐತಿಹಾಸಿಕ ಸ್ಥಳಗಳೆಲ್ಲ ಹತ್ರ ಹತ್ರನೇ ಇದ್ದಾವೆ.
ಸ್ನೇಹಿತರೆ, ಬೈಕನ್ನು ಅಲ್ಲಿ ಬಿಟ್ಟಾದ್ಮೇಲೆ ಸೊ ಹಂಗೆ ಹಿಂಗೆ ಬಂದರೆ ಸೊ ಇಲ್ಲಿ ಬಂದಿದ್ದೇವೆ. ಸೊ ಇಲ್ಲೆಲ್ಲ ರಸ್ತೆಗಳು ಮಾರ್ಗಗಳಿಗೆ ಸೂಚಿಸ್ತಾರೆ. ಸೊ ಈ ಥರ ಎಲ್ಲೋ ಬಣ್ಣಗಳನ್ನು ಹಾಕಿರ್ತಾರೆ. ಎಲ್ಲೋ ಬಣ್ಣ ಹಾಕಿದ್ಮೇಲೆ ಹಿಂಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಗುಂಪು ಗುಂಪಾಗಿ ಒಂದು ಮೂರು ಜನ ನಾಲ್ಕು ಜನ ಆದರೆ ಬಂದರೆ ತುಂಬ ಉತ್ತಮ. ಕೆಲಸ ಮಾಡೋರು ಸಹ ಇರ್ತಾರೆ, ಆದರೂ ನಮ್ಮ ಸೇಫ್ಟಿ ನಮಗೆ ಬೇಕಲ್ವ. ಸೊ ಈ ಥರ ಬೋರ್ಡ್ಗಳನ್ನು ಹಾಕಿದ್ದಾರೆ. ಈಗೆಲ್ಲ ಚೆನ್ನಾಗಿ ಮಾಡಿದ್ರು ನೋಡಿ. ನಮ್ಮ ಮಹಾಶಿಲಾ ಗತಕಾಲದ ಅರಿವು, ನಾಗರಿಕತೆ ಪದರಗಳು. ಅನೇಕ ಸಲ ಅದೇ ತಾಣದಲ್ಲಿ ವಿವಿಧ ಸಂಸ್ಕೃತಿಗಳು ಒಂದಾದ ಮೇಲೆ ಒಂದರಂತೆ ಬೀಡು ಬಿಡುತ್ತವೆ. ಉದಾಹರಣೆಗೆ ನವಶಿಲಾಯುಗ ಸಮಾಜಗಳು ಮೊದಲು ವಾಸಿಸುತ್ತಿದ್ದ ತಾಣಗಳಲ್ಲೇ ಮಹಾಶಿಲಾ ತಾಣಗಳು ದೊರೆತಿವೆ. ಈ ರೀತಿ ಆದಾಗ ಪ್ರತಿಯೊಂದು ನಾಗರಿಕತೆಯ ಪಳೆಯುಳಿಕೆಗಳು ವಿವಿಧ ಪದರಗಳಲ್ಲೇ ಸಂಗ್ರಹವಾಗುತ್ತದೆ. ತಾಣದಲ್ಲಿ ದೊರೆತ ಹುದುಗಿದ ಕಲಾಕೃತಿಗಳು ಮಾತ್ರ ದಾಖಲಿಸಿದೆ. ಉತ್ಖನನದ ಸಮಯದಲ್ಲಿ ಅವು ಇದ್ದ ನಿರ್ದಿಷ್ಟ ಸ್ಥಾನವನ್ನು ಪುರಾತತ್ವ ತಜ್ಞರು ದಾಖಲಿಸುತ್ತಾರೆ. ಸಂಚಯವು ಹಲವಾರು ಪದರಗಳಲ್ಲಿ ಆಗಿದ್ದರೆ ಆಳವಾದ ಪದರಗಳು ಮತ್ತಷ್ಟು ಹಿಂದಿನ ಕಾಲಕ್ಕೆ ಸೇರಿದವೆಂದು ಅರ್ಥ. ಸೊ ಇಷ್ಟನ್ನು ಹಾಕಿದರೆ ವಿಶ್ವದೆಲ್ಲೆಡೆ ಇರುವ ಮಹಾಶಿಲೆಗಳು, ಹಾಗೆ ಕೂತ್ಕೊಳ್ಳೋಕೆ ತಾಣ, ಹಾಗೆ ಬಂದರೆ ಮಾರ್ಗಗಳನ್ನು ಸೂಚನೆ ಮಾಡಿದ್ದಾರೆ ನೋಡಿ, ಎಲ್ಲೆಲ್ಲೆಲ್ಲಿ ಹೋಗ್ಬೇಕಂತೇಳಿ. ಸೊ ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ ನಮ್ಮದು. ಸೊ ಬೆಟ್ಟವನ್ನು ಮುಕ್ಕಾಲು ಭಾಗ ಬಂದಾದಮೇಲೆ ಮೇಲ್ಗಡೆಯಿಂದ ನೋಡಿದ್ರೆ ಒಳ್ಳೆ ವ್ಯೂ, ನೇಚರು ವ್ಯೂ ಸಖತ್ತಾಗಿದೆ.
ಅಲ್ಲ, ಅದು ನೋಡೋಣ ಹೆಂಗೆ ಕಾಣ್ತಾ ಇದೆ.
ಹಾಂ, ಸೊ ಅಲ್ಲಿ ಕಾಣ್ತಾ ಇರೋದು ಕಾಲುವೆ, ತುಂಗಭದ್ರಾ ದಂಡೆ ಎಡದಂಡೆ ಕಾಲುವೆ. ಸೊ ಹಂಗೆ ಅಲ್ಲೇ ಮುಂದೆ ಕಡೆ ಹೋದರೆ ಅದು ಬಸವಪಟ್ಟಣ, ಒಡ್ರಟ್ಟಿ, ಅಲ್ಲಿಂದ ಆ ಕಡೆ ಹೋದರೆ ಗಂಗಾವತಿ.
ಸಖತ್ತಾಗಿದೆಲ್ಲ ಪಾಯಿಂಟ್. ಸೊ ಇಲ್ಲಿ ಕೂತ್ಕೊಂಡ್ರೆ ಒಳ್ಳೆ ನೇಚರ್ ಕಾಣುತ್ತೆ ನೋಡಿ. ಇಲ್ಲಿದೆ ಕಲಾ ಚಿತ್ರಗಳು ಅಂತೇಳಿ. ನೋಡಿ, 2000 ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ನಿಂತಿರೋ ಸ್ಥಾನದಲ್ಲಿ, ನಾವಿರ್ತಕ್ಕಂಥ ಸ್ಥಾನದಲ್ಲಿ ಇದ್ದಾರೆ. ಈ ಎಡಗಡೆ ಇದೆಯಲ್ಲ ಬಂಡೆ, ಸೊ ಎಡಗಡೆ ಇರ್ತಕ್ಕಂಥ ಬಂಡೆ ಮೇಲೆ ಕೆಲವು ಚಿತ್ರಗಳನ್ನ ಬರ್ದಾರೆ. ಅದು ಏನಕ್ಕೆ ಬರ್ದಾರೆ, ಕೆಲವು ಭಿತ್ತಿ ಚಿತ್ರಗಳು ಏನಿದಾವೆ ಅಂತ ನಾವು ನೋಡೋಣ. ನೋಡಿ, ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ಚಿತ್ರಗಳು, ಹಿಂದಿನ ಕಾಲದ ಆದಿಮಾನವರು ಬಿಡಿಸಿರ್ತಕ್ಕಂಥ ಚಿತ್ರಗಳು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇನ್ನು ಮಳೆ ಬಂದರೂ ಸಹ ಇದೆಲ್ಲ ಮಳೆ ಬಂದಿರೋದು, ಮಳೆ ನೀರು ಹೋಗಿರೋದು. ಸೊ ಅದ್ರ ಕೆಳಗಡೆನೇ ನಮ್ಮ ಚಿತ್ರಗಳು ಕಾಣ್ತವೆ. ಹಾಗೆ ನೋಡಿ, ಪೂರ್ತಿಯಾಗಿ ಇಲ್ಲಿವರೆಗೂ, ಅಲ್ಲಿಂದ ಇಲ್ಲಿವರೆಗೂ ಮಾಡಿದ್ದಾರೆ ನೋಡಿ, ಎಷ್ಟು ನೀಟಾಗಿ. ಈ ಬಂಡೆಗಳು ಎಲ್ಲ, ಈ ರೆಡ್ ಕಲರ್ ಏನು ಕಾಣ್ತಾ ಇದೆ ಅದೆಲ್ಲ ಚಿತ್ರಗಳು. ಹಾಗೆ ಇನ್ನೂ ಕೆಳಗಡೆನೂ ಚಿತ್ರವನ್ನು ಬಿಡಿಸಿದ್ದಾರೆ ನೋಡಿ. ಈ ಆಗಿನ ಕಾಲದಲ್ಲಿ ಪಶುಗಳನ್ನು ಸಾಕಿ, ಅಂದರೆ ಇದು ಕುದುರೆ ಅನ್ಬೋದೇ ಏನು, ಆ ಥರ ಚಿತ್ರಗಳನ್ನ ಬಿಡಿಸಿ ಆಮೇಲೆ ಹಾಕಿದ್ದಾರೆ ನೋಡಿ. ಕೆಳಗಡೆ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಇದು ನಾಯಿ ಚಿತ್ರ. ಇವುಗಳ ಸಾಕು ಪ್ರಾಣಿಗಳನ್ನು ಮಾಡಿಕೊಂಡು, ನಾಯಿಗಳೆಲ್ಲ ಕುದುರೆ ಅನ್ಬೋದು, ಅವನು ಸಾಕು ಪ್ರಾಣಿ ಮಾಡ್ಕೊಂಡು ಅವನು ಸಾಕೊಂಡು ಹೋಗಿದ್ದಾರೆ ನೋಡಿ. ಎಡಗಡೆಯಲ್ಲಿ ಈ ಕೈ ಕಾಣ್ತಾ ಇದೆಯಲ್ಲ, ಸೊ ಇಲ್ಲಿ ಆಯುಧ ಹಿಡ್ಕೊಂಡಿದ್ದಾರೆ, ಅಥವಾ ಹೊಡೆಯೋಕ್ಕಂತ ಅನ್ಕೋಬೋದು, ಆಯುಧನ ಅಂತ ಅನ್ಕೋಬೋದು. ಅವ್ನು ಬೇಟೆ ಆಡೋಕ್ಕೆ ಹೋಗ್ತಂತ ಒಂದು ಸನ್ನಿವೇಶದಲ್ಲಿ ತೆಗೆದಿರೋ ಚಿತ್ರಗಳು. ಹಾಗೆ ನೋಡಿ, ಇಲ್ಲಿ ಜಿಂಕೆ ಇದೆ ನೋಡಿ, ಎರಡು ಜಿಂಕೆಗಳ ಚಿತ್ರ ಬಿಡಿಸಿದ್ದಾರೆ ನೋಡಿ. ಅಲ್ಲಿ ಯುದ್ಧ ಮಾಡತಕ್ಕಂಥ ಸನ್ನಿವೇಶನ ತೋರಿಸಿದ್ದಾರೆ. ನಿಮಗೆಲ್ಲ ಚಿತ್ರಗಳು ಕಾಣ್ತಾ ಇರ್ಬೋದು ಸ್ಪಷ್ಟವಾಗಿ ನೋಡಿ. ಇಲ್ಲಿ ಒಂದು ಪಶುವನ್ನು ಪಶು ಸಾಕಿದ್ದಾರೆ. ಹಾಗೆ ಅದ್ರ ಮುಂದ್ಗಡೆ ಮನುಷ್ಯ ನಿಂತಿರೋ ಚಿತ್ರ ಕಾಣುತ್ತೆ. ಸೊ ಇಲ್ಲಿ ಇಲ್ಲಿಂದ ಸಮಾಧಿಗಳು, ಪುರಾತನ ಶಿಲಾಯುಗದ ಸಮಾಧಿಗಳು ನಮಗೆ ಇಲ್ಲಿಂದ ಕಾಣಸಿಗ್ತವೆ. ಸೊ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಬಿದ್ದಿದಾವಲ್ಲ, ಆ ಕಲ್ಲು ಈ ಕಲ್ಲು. ಸೊ ಇವೆಲ್ಲ ಪುರಾತನ ಶಿಲೆಗಳು ಕಾಣ್ತವೆ ನೋಡಿ. ನೋಡಿ, ಗಿಡದಲ್ಲಿ ಸಹ ಇದೆ. ಯಾವುದೇ ಕಾರಣಕ್ಕೂ ಇವರು ಚಿಕ್ಕ ಚಿಕ್ಕ ಬಂಡೆಗಳನ್ನು ಮಾಗಿ ಆಗಿರ್ತಿಲ್ಲ, ಎಲ್ಲ ದೊಡ್ಡ ದೊಡ್ಡ ಬಂಡೆಗಳು. ನಾವು ನಿಂತ್ಕೊಂಡ್ರು ನೋಡಿ, ಇಷ್ಟು ದೊಡ್ಡದ ಬಂಡೆಗಳನ್ನು ಹಾಕಿರ್ತಾರೆ ನೋಡಿ. ಈ ಥರ ಸಮಾಧಿಗಳು ತುಂಬ ಇದ್ದಾವೆ. ಕೇವಲ ಇಷ್ಟೇ ಅಲ್ಲ, ಇನ್ನೂ ಅನೇಕಗಳಿದ್ದಾವೆ. ಇಲ್ಲಿ ಇದು ಜಸ್ಟ್ ಎಂಟ್ರೆನ್ಸ್ ಅಂತಾರಲ್ಲ ಹಂಗೆ, ಮೊದಲನೇ ಹಂತ ನೋಡಿ. ಇದೇ ಎರಡನೇ ಹಂತ ನಾವು ಬಂದಿದ್ದು. ಇಲ್ಲೇ ಹತ್ರದಲ್ಲಿ ನೋಡಿ, ಅದಕ್ಕಿಂತ ಇವು ಸ್ವಲ್ಪ ಹೈಟ್ ಇದ್ದಾವೆ. ಇತ್ತೀಚೆಗೆ ಯಾರು ಇಟ್ಟಿದ್ದಾರೆ ಅಂತಂದ್ರೆ ಅದು ಸಾಧ್ಯ ಇಲ್ಲ. ನೋಡಿ ಎಷ್ಟು ದೊಡ್ಡ ದೊಡ್ಡ ಬಂಡೆಗಳಿದಾವೆ ನೋಡಿ. ಈ ಪುರಾತತ್ವ ಏನು ಇದ್ದಾವೆ ಶಿಲಾಯುಗದ ಸಮಾಧಿಗಳನ್ನು ನಾವು ಉಳಿಸ್ಕೊಳ್ಬೇಕಾಗಿ ನಮ್ಮ ಜವಾಬ್ದಾರಿ ಆಗಿದೆ. ಇತ್ತೀಚೆಗೆ ನೋಡಿ ಈ ಥರ ಎಲ್ಲ ಬಿದ್ದೋಗಿದೆ, ಮತ್ತು ಅದ್ರ ಮೇಲೆ ಹೆಸರು ಬರೆದು ಬರೆದು ಹೋಗ್ತಾರೆ ಆಗಿನ ಕಾಲದ ಈಗಿನ ಕಾಲದ. ನೋಡಿ ಇಷ್ಟು ಸಮಾಧಿ ಇದು ಪುರಾತತ್ವ ಸಮಾಧಿ. ಹಾಗೆ ನೋಡಿ ಎಲ್ಲ ಈ ಥರ ಇದು ಸಮಾಧಿ ಅಂತ ಹೇಳ್ತಾರೆ, ಬಟ್ ಸಮಾಧಿನೋ ಮನೇನೋ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಚಿಕ್ಕ ಚಿಕ್ಕ ಗುಡ್ರ ಥರ ಇದ್ದಾವೆ ನೋಡಿ. ಈ ಥರ ಎಲ್ಲ ಹೋಲ್ಗಳಿದ್ದಾವೆ, ಈ ಥರ ಹೋಲು. ಸ್ನೇಹಿತರೆ, ಮೂರನೇ ಹಂತ ಸಮಾಧಿ ಹತ್ರ ಬಂದಾಗ ನೋಡಿ, ಈ ದೊಡ್ಡ ಕಲ್ಲು ಕೆಳಗಡೆ ಇರ್ತಕ್ಕಂಥ ಕಲ್ಲು ಟಚ್ ಆಗಿಲ್ಲ. ಅಂದರೆ ನೋಡಿ ಆ ಕಡೆಯಿಂದ ಈ ಕಡೆವರೆಗೆ ಹಂಗೆ ಕಾಣುತ್ತೆ ನೋಡಿ, ಎಲ್ಲಿ ಟಚ್ ಆಗಿಲ್ಲ. ಈ ಚಿಕ್ಕ ಚಿಕ್ಕ ಕಲ್ಲುಗಳಿದಾವಲ್ಲ, ಚಿಕ್ಕ ಚಿಕ್ಕ ಕಲ್ಲುಗಳ ಮೇಲೇ ಈ ಒಂದು ದೊಡ್ಡ ಬಂಡೆ ನಿಂತ್ಕೊಂಡಿದೆ ನೋಡಿ. ಇಷ್ಟು ದೊಡ್ಡ ಬಂಡೆ ಅದರ ಮೇಲೆ ಮಾತ್ರ ನಿಂತ್ಕೊಂಡಿದೆ. ವಿಸ್ಮಯ ಅಲ್ವಾ? ಸೊ ಯಾರೂ ಎತ್ತಿ ಹಿಡೋಕ್ಕಾಗಲ್ಲ ಅಂತ ಬಂಡೆನ. ಇಂಥ ರಸ್ತೆಯಲ್ಲಿ JCBನೂ ಬರಲ್ಲ ಬಿಡಿ. ನೋಡಿ ಇವಾಗ ನಾವು ಮೂರನೇ ಹಂತದ ಸಮಾಧಿ ಬಂದಿದ್ದೀವಿ. ಈ ಸಮಾಧಿ ಬಂದಾಗ ನೋಡಿ ಈ ಥರ ಕಲ್ಲುಗಳೆಲ್ಲ ಜೋಡಣೆ ಆಗಿದೆ. ಈ ಕಲ್ಲುಗಳು ಜೋಡಣೆ ಆದಮೇಲೆ ನೋಡಿ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಸಮಾಧಿ ನೋಡ್ತಾ ಇದ್ದೀವಿ. ಮೊದಲೇ ಅಂತಂದರೆ ಅತಿ ಚಿಕ್ಕದಾಗಿತ್ತು, ಅಂದರೆ ಕೆಳದಲ್ಲೇ ನಮ್ಮ ಮೊಣಕಾಲ ಮೇಲೆ ಬರ್ತಾ ಇಲ್ಲ, 1 ಫೀಟ್ ಮೇಲುಗಡೆ ಆ ಥರದ್ದು. ಸೊ ಅದಾದಮೇಲೆ ಸ್ವಲ್ಪ ಹೈಟ್ಗೆ 2 ಫೀಟ್ ಹೈಟಲ್ಲಿ ಬರ್ತಾಯಿತ್ತು, ಕಾಣ್ತಾಯಿತ್ತು, ಒಂದು 4 ಫೀಟ್ವರೆಗೂ ಇತ್ತು. ಬಟ್ ಇವಾಗ ನೋಡಿ ಎಷ್ಟು ದೊಡ್ಡ ಸಮಾಧಿ ಇದೆ. ಕೇವಲ 4 ಕಲ್ಲುಗಳನ್ನು ಜೋಡಿಸಿರ್ತಾರೆ. 4 ಕಲ್ಲು ಮೇಲೆ ಇಂಥ ದೊಡ್ಡ ಕಲ್ಲುಗಳನ್ನು ಹಾಕಿರ್ತಾರೆ ನೋಡಿ. ಸುತ್ತಲೂ ಇಲ್ಲೆಲ್ಲ ನೀವು ನೋಡ್ಬೋದು. ಇದೇ ನಮ್ಮ ಐತಿಹಾಸಿಕ ಪರಂಪರೆಯ ಶಿಲಾಯುಗದ ಸುಮಾರು 2000 ವರ್ಷಗಳ ಹಿಂದಿನ ಸಮಾಧಿ ಅಂತಲೂ ಹೇಳ್ತಾರೆ, ಗೂಡು ಅಂತಲೂ ಹೇಳ್ತಾರೆ. ಗೂಡು ಅಂದರೆ ಮನೆ ಥರ ನೋಡಿ. ಕೆಲವು 3 ಕಲ್ಲು ನೋಡಿ, ಇಲ್ಲಿ ಕೆಳಗಡೆ ಕೆಲವೊಂದು ಬಿದ್ದೋಗಿದ್ದಾವೆ, ಇನ್ನು ಕೆಳಗಡೆ ಕೆಲವು ಕಾಣ್ತವೆ ನೋಡಿ. ಇಷ್ಟಿಷ್ಟು ಎತ್ತರ ಅಲ್ಲೆಲ್ಲ ನೋಡ್ಬೋದು. ಅವ್ರದ್ದೇ ಒಂದು ಕೋಟೆ ಥರ ಮಾಡ್ಕೊಂಬಿಟ್ಟವ್ರೆ ಕಲ್ಲುಗಳನ್ನು ಹಾಕಿಟ್ಟು. ಸೊ ಇನ್ನೂ ಅನೇಕ ಈ ಥರ ಸಮಾಧಿಗಳು ನಮಗೆ ಕಾಣ್ತವೆ ನೋಡಿ, ಎಷ್ಟಿದ್ದಾವೆ ನೋಡಿ. ಇದು ಬಿದ್ದೋಗೆ ಕಾರಣ ಏನಂತ ಅಂದರೆ ನಾವು ಸರಿಯಾಗಿ ಅದನ್ನು ಉಳಿಸ್ಕೊಳ್ಳದೆ ಇರೋದು. ಇನ್ನು ಎಷ್ಟೋ ಜನ ಬಂದ್ಬಿಟ್ಟು ಅದ್ರ ಮೇಲೆ ನಿಂತ್ಕೊಂಡು ಫೋಟೋ ತಗೊಳ್ಳೋದು, ವಿಡಿಯೋ ಮಾಡೋದು. ಅಂದರೆ ಇಂಥದ್ರ ಮೇಲೆ ನಾವು ನಿಂತ್ಕೊಂಡ್ರೆ ಕೇವಲ ನೋಡಿ ಎಷ್ಟು ದಪ್ಪ ಇದೆ, 1 ಇಂಚು ಅಬವ 3 ಇಂಚು, 3 ಇಂಚು ಕಲ್ಲುಗಳ ಮೇಲೆ ಇಷ್ಟು ದೊಡ್ಡ ಬಂಡೆ ಇದೆ. ಸೊ ಅದ್ರ ಮೇಲೆ ನಾವು ನಿಂತ್ಕೊಂಡ್ರೆ ಅದು ಬೀಳದೇ ಬೀಳುತ್ತೆ ನೋಡಿ. ಎಷ್ಟು ದೊಡ್ಡ ಬಂಡೆಯಲ್ಲಿ ಹಿಂಗಾಗಿದೆ. ಇಷ್ಟೆಲ್ಲ ಸಮಾಧಿಗಳಿದಾವೆ 7 ಫೀಟ್ವರೆಗೂ. ಸೊ ಇದನ್ನೆಲ್ಲ ಉಳಿಸ್ಕೋಬೇಕಾಗಿದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡ ಬಂಡೆ. ಟ್ರೈ ಮಾಡು, ಆಗುತ್ತಾ ಸ್ನೇಹಿತರೆ? ನೋಡಿ ಇಷ್ಟು ಸಮಾಧಿಗಳಿದಾವೆ. ಈ ಕೇವಲ ಇಷ್ಟೇ ಅಲ್ಲ ನೋಡಿ, ಈ ಸೈಡಿನೂ ಸಮಾಧಿಗಳಿದಾವೆ ನೋಡಿ, ಅಷ್ಟು ದೂರನೂ ಸಮಾಧಿಗಳಿದಾವೆ. ಸೊ ಇಲ್ಲಿ ಕೆಲವು ಮಾತ್ರ, ಇಲ್ಲಿ ಅಷ್ಟೇ ಅಲ್ಲ, ಇನ್ನೂ ಅನೇಕ ಸಮಾಧಿಗಳು ಇದ್ದಾವೆ. ಇದನ್ನು ಉಳಿಸ್ಕೋಬೇಕಾದ್ರೂ ನಮ್ಮ ಆದ್ಯ ಕರ್ತವ್ಯ ಆಗಿರುತ್ತೆ. ಹಾಗಂತ ಇಲ್ಲಿ ನಾನು ಇಷ್ಟು ತೋರಿಸ್ತಾ ಇದ್ದೀನಿ ಅಂತ ನಾನು ಸಮಾಧಿ ಮೇಲೆ ಹತ್ತಿಲ್ಲ. ಈ ಒಂದು ಪುರಾತತ್ವ ಇಲಾಖೆ ಪುರಾತತ್ವ ಸಮಾಧಿಗಳ ಮೇಲೆ ಹತ್ತಿಲ್ಲ. ನಾನು ಹತ್ತಿರೋದು ಒಂದು ಹೆಬ್ಬಂಡೆ ಮೇಲೆ ಹತ್ತಿ ತೋರಿಸ್ತಾ ಇದ್ದೀನಿ ನೋಡಿ. ಹೆಬ್ಬಂಡೆ ಮೇಲೆ ಹತ್ತಿ ತೋರಿಸ್ತಾ, ಯಾಕಂದ್ರೆ ನಾವೇ ತಿಳಿದು ಅದ್ರ ಮೇಲೆ ಹತ್ತಿ ತೋರಿಸೋದು ತುಂಬ ತಪ್ಪಾಗುತ್ತೆ. ಸೊ ಈ ರೀತಿ ಸಮಾಧಿಗಳನ್ನು ಉಳಿಸ್ಬೇಕಾದ್ರೆ ನಮ್ಮ ಕರ್ತವ್ಯ. ನೋಡಿ ಎಲ್ಲ ಕಡೆ ಇದಿದ್ದಾವೆ. ಅಲ್ಲೊಂದು ಕೊಳ ಇದೆ ನೋಡಿ, ಕಾಣುತ್ತೆ. ಕೊಳದಲ್ಲಿ ಕಮಲಗಳು ಬೆಳೆದಿವೆ, ನೈದಿಲೆ. ಸೊ ನೈದಿಲೆ ಬಿಳಿ ತಾವರೆ, ಕೆಂದಾವರೆ, ಕೆಂಪು ತಾವರೆಗಳಿದಾವೆ. ಆಲ್ಮೋಸ್ಟ್ ನನಗನ್ಸಿದ ಪ್ರಕಾರ ಅವೆಲ್ಲ ಬಿಳಿ ತಾವರೆಗಳೇ. ಸೊ ಅಲ್ಲಿಗೆ ನೀವು ಕರ್ಕೊಂಡು ತೋರಿಸ್ತೀನಿ, ನೋಡೋಣ. ಇದು ಬೆಟ್ಟದ ಕೊನೆ ತುದಿ ಆಗಿರುತ್ತೆ. ಇವಾಗ ನಾವು ಬಂದಿರೋದು ಈ ಬೆಟ್ಟ ಕಾಣುತ್ತಲ್ವಾ, ಸೊ ಆ ಬೆಟ್ಟದ ಹಿಂದ್ಗಡೆನೇ ಬಂದಿದ್ವಿ, ಅದೇ 2 ಕಿಲೋಮೀಟರ್ ಹಿಂದ್ಗಡೆ ಬಂದಿದ್ವಿ. ಸೊ ಈ ಥರ ಟ್ರೆಕ್ಕಿಂಗ್ ಮಾಡ್ಕೊಂಬಂದರೆ ನಿಮಗೆ ಇಲ್ಲಿ ಪ್ಲೇಸು ಸಿಗುತ್ತೆ, ನೋಡೋಕ್ಕೂ ಚೆನ್ನಾಗಿದೆ. ಸೊ ಈ ಕಡೆನೇ ನೋಡಿದ್ರೆ ಈ ಕಡೆ ಲಾಸ್ಟ್ ಆಗುತ್ತೆ. ಸೊ ಈ ಸೈಡ್ ಹೋದರೆ ನಿಮಗೆ ಮುಂದೆ ಬೆಟ್ಟ ಕಾಣುತ್ತಲ್ವ, ಸೊ ಆ ಬೆಟ್ಟ ಸೈಡ್ ಹೋದರೆ ನಿಮಗೆ ಗಂಡುಗಲಿ ಕುಮಾರರಾಮನ ಬೆಟ್ಟಗಳು ಕಾಣ್ತವೆ, ಅಲ್ಲಿ ಕಾಣ್ತಾ ಇದ್ದಿಲ್ಲ. ಸೊ ಈ ಬೆಟ್ಟ ಬಿಟ್ಟು ಆ ಬೆಟ್ಟದ ಹತ್ರ ಹೋದರೆ ಗಂಡುಗಲಿ ಕುಮಾರರಾಮನ ಬೆಟ್ಟ ಕಾಣುತ್ತೆ. ಅದನ್ನು ಸಹ ಐತಿಹಾಸಿಕ ಸ್ಥಳ. ಈಗ ಇರೋ ನಾವು ಮಧ್ಯದಲ್ಲಿದ್ದೀವಿ, ಬೆಟ್ಟದ ಮಧ್ಯದಲ್ಲಿದ್ದೀವಿ. ಮಧ್ಯದಲ್ಲಿ ಇತ್ತ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಸಮಾಧಿಗಳನ್ನು ನಾವು ಕಾಣ್ತೀವಿ.
ಇಲ್ಲಿರ್ತಕ್ಕಂಥ ಆದಿಮಾನವರು ಇಲ್ಲಿ ವಾಸ ಮಾಡ್ತಾಯಿದ್ರು. ಬೆಟ್ಟದ ಮಧ್ಯದಲ್ಲಿ ವಾಸ ಮಾಡ್ತಿದ್ರು ಅಂತಂದರೆ ಅವ್ರಿಗೆ ಕುಡಿಯೋಕೆ ನೀರು ಬೇಕಲ್ಲ. ಸೊ ಇಲ್ಲಿ ಒಂದು ತೊರೆ ಥರ ಇದೆ, ಚಿಕ್ಕ ಹೊಂಡ. ಸೊ ಈ ಹೊಂಡದಲ್ಲಿ ಮಳೆ ನೀರು ಬಂದಾಗ ಬೆಟ್ಟದಲ್ಲಿರ್ತಕ್ಕಂಥ ನೀರು ಬಸಿ ಹೊಡೆದು ಆ ನೀರು ಬಂದು ಇಲ್ಲಿ ಶೇಖರಣೆ ಆಗುತ್ತೆ. ಸೊ ಇಲ್ಲಿ ನೀರನ್ನು ಅವರು ಬಳಕೆ ಮಾಡ್ತಿದ್ರು ಅಂತಲೂ ಹೇಳ್ಬೋದು. ಸೊ ಹಂಗಾಗಿ ಇವರು ಮಾಡ್ತಾಯಿದ್ರು. ಒಬ್ಬ ಮನುಷ್ಯ ಜೀವನದಲ್ಲಿ ಇರಬೇಕು, ಒಂದು ಕಡೆ ನೆಲೆಗೊಳ್ಬೇಕು ಅಂತಂದರೆ ಮುಖ್ಯವಾಗಿ ಅವನಿಗೆ ಆಹಾರ ಮತ್ತು ನೀರು ಬೇಕಾಗತ್ತೆ. ಸೊ ನೀರು ಇಲ್ಲಿ ಶೇಖರಣೆ ಆಗಿರೋದ್ರಿಂದ ಇಲ್ಲೇ ಬೆಟ್ಟ ಗುಡ್ಡದಲ್ಲಿ ಆಹಾರ ಸಿಗ್ತಾಯಿತ್ತು. ಸೊ 2000 ವರ್ಷಗಳಿಂದ ಅವರು ಮಾಂಸವನ್ನು ತಿಂತಾಯಿದ್ರು, ಗೆಡ್ಡೆ ಗೆಡ್ಡೆ ಮಾಂಸಗಳನ್ನು ತಿಂತಾಯಿದ್ರು. ಸೊ ಬೆಟ್ಟದಲ್ಲಿ ಬೇಜಾನುಗಳು ಸಿಗ್ತವೆ, ಬೇಕಾದಷ್ಟು ಇರ್ತವೆ. ಸೊ ಹಂಗಾಗಿ ಅವರು ಇಲ್ಲಿ ವಾಸ ಮಾಡ್ತಿದ್ರು ಅಂತಲೂ ಹೇಳ್ಬೋದು. ನೋಡಿ, ನೀರೆಲ್ಲ ತುಂಬಿಕೊಂಡು ನೀರಿನ ಮಧ್ಯದಲ್ಲಿ ಬಿಳಿ ಕಮಲ ಎಷ್ಟು ಚೆನ್ನಾಗಿದಾವೆ ನೋಡಿ, ಬಿಳಿ ಕಮಲ ಎಲ್ಲ ಇದ್ದಾವೆ. ಸೊ ಇಲ್ಲಿ ಬರೋರಿಗೆಲ್ಲ ಒಂದು ಸೌಂದರ್ಯವಾಗಿ ನೋಡ್ತಕ್ಕಂಥ ಒಂದು ವಾತಾವರಣ ಸಿಗುತ್ತೆ. ಟ್ರೆಕ್ಕಿಂಗ್ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ. ಸೊ ಬನ್ನಿ, ನಮ್ಮ ಐತಿಹಾಸಿಕ ಪರಂಪರೆಯ ಒಂದು ನೆಲೆಗಳನ್ನು ಉಳಿಸೋಣ, ಬೆಳೆಸೋಣ. ನಿಮಗೂ ಕೂಡ ಮನರಂಜನೆ ಆಗುತ್ತೆ. ಹಾಗೆ ಯಾರು ಕೂಡ ಈ ಒಂದು ಪ್ಲೇಸ್ಗಳ ಮೇಲೆ ಹತ್ತಿ ಹಾರಾಡಬೇಡಿ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿಗಳೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.